ಹೇ ಅಲ್ಕಣೆ
ಏ ಅಲ್ಕಣ ಅಲ್ಕಣ, ಕಾರ್ ಮರ್ಕ್ ಹೊಡ್ದಿತ್ ಮಾರೆ.
ಯಾವ ಮಾರ ಇದು?
ಏ ನಿಲ್ಸ ನಿಲ್ಸ,
ಅಯ್ಯೋ ಬಾಬು ತಡಿ, ಬಾ ಮಾರೆ ಬಾ ಮಾರೆ, ಯಾರನ್ನ ಕಾಮ ಏ ಕಾಮ ತಡಿ. ಏ ಈ ಜನ ಮಾರೆ, ಮೊನ್ನೆ ನಮ್ಮ ಮಂಗ ಮಾಡಿತಲ್ಲ ಈ ಜನ ಮಾರೆ, ಬಾ ಒಂಚೂರು ಹಿಡಿ.
ಹಂಗಾರ ಅವನ್ ಸೊಡ್ಡು ಹೊಡಿತೀಗ ಅವಂದು.
ನೀ ಸೊಡ್ಡೋಡು ಬೇಡ, ಅವರೇ ಸೊಡ್ಡು ಹೊಡ್ಕೊಂಡಿರಿ, ಫಸ್ಟಿಗೆ ಹಿಡಿ.
ಏ ಎಂತ ಪಾದಿ ಮಾರೆ, ಹೊಟ್ಟೆಗಿಂದ ಕಲ್ಗುಂಡ್ ತಿಂತನೆ ಅಂತ ಮಾರೆ.
ಬಂತ ತಮ್ಮ ಅಜ್ಜಿ ಇದ್ದ ನೀನು ಸುಮ್ಮನೆ ಆಯ್ಕೊ ಮಾರೆ. ಹೋಗೂರ ಮೆಲ್ಲ ಮೆಲ್ಲ ರಜತ, ಹೋಗೂರ ಹೋಗೂರ ಅಬ್ಬಾ, ಮೆಲ್ಲ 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 ಬನ್ನಿ ಹೋಗಿ. ಇಲ್ಲ ಹೋಗೂರ ಕೂತ್ಕೊಂಡು ಮೆಲ್ಲ ಕೂರಿಸ್ ರಜತ, ಜಾಗ್ರತೆ.
ಹಾಯ್, ಮೊನ್ನೆ ನಿಮಗೆ ತುಂಬ ಉಪದ್ರ ಕೊಟ್ಟಿ ಮಾರ್ರೆ, ಆದರೂ ನೀವು ಹೆಲ್ಪ್ ಮಾಡಿ ನನ್ನ ಜೀವನ ಉಳಿಸ್ರಿ. ತುಂಬ thanks ಮಾರ್ರೆ.
ನಾವು ಮನ್ಸರಿಗೆ ಇದೆ ಇನ್ಯಾರಿಗೆ ಹಬ್ದೆ.
ನೀವು ಕೋವಿಡ್ ಸಣ್ಣದಾರು ನುಡಿ ಒಳ್ಳೆ ಕೊಟ್ರಿ ಮಾರ್ರೆ.
ಅಲ್ಲ ಹೋಯ್, ನಿಮ್ಮ ಹತ್ರ ಗಾಡಿ ಓಡಿಸ್ಬೇಡಿ ಅಂತ ಹೇಳೋದಿಲ್ಲ. ಲೈಕ್ ಮಾಡಿ ಗಾಡಿ ಕಲ್ಸ, ಲೈಸೆನ್ಸ್ ಮಾಡಿ ರೋಡಿಗೆ ಗಾಡಿ ಇಳಿಸಿ, ಅಷ್ಟೊತ್ತಿಗೆ ನೀವು ಬದುಕಲಕ್ಕ ಬೇರೆಯವ್ರನ್ನು ಉಳ್ಸರ್.
ಒಂದು ಸತ್ಯದ ಮಾತಾಡ್ರಿ ಕಾಣ್, ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ಜೀವ ಉಳಿತು.
ಅಲ್ಲ, ನಿಮ್ಮನ್ನ ಕಣ್ಕೊಂಬರ ಯಾರಿಲ್ಲ?
ಮನೆಯವ್ರು ಬತ್ತೆ ಅಂತೇಳಿ ಸ್ವಲ್ಪ ಲೇಟ್ ಅಂತ ನನ್ನ ಫ್ರೆಂಡ್ಸ್ ಇಬ್ಬರು ಬತ್ತಿ ಅಂದಿದ್ದು, ಅವರೇ ಬಂದ್ರು ಕಣಿ.
ಎಂತ ಕತೆ ಮಾರೆ, ಎಂತ ಮಾಡ್ಕೊಂಡೇನು
ಹೇ ಇವ ಮಾರೆ.
ಎಂತಾಯ್ತೇನು
ಹಾಯ್ ನೀವಾ?
ಹಾಯ್, ನೀವಾ?
ಕಾಣಸಂತೂ ನಾನು ಪರಿಚಯ ಇಲ್ದಿದ್ದರಿಲ್ಲ ಮಾರೆ.
ಅಣ್ಣ, ನೀವು ಭಯಂಕರ ಮರ್ರೆ.
ಎದ್ ನಿಂತ್ಕೊಂಡೆಲ್ಲ ಮರ್ಯಾದೆ ಕೊಡು ಬ್ಯಾಡ್ದೆ ಬ್ಯಾಡ್ದೆ ಬ್ಯಾಡ್ದೆ, ಆ ನಮ್ನೆ ಎಲ್ಲ ಮರ್ಯಾದೆ ಕೊಡು ಬೇಡ.
ಎಂತ ಮರ್ಯಾದ್ಯಾ ಬಡ್ಡಿ ಮಗನೇ, ಬ್ಯಾಂಕಲ್ಲಿ ಲೋನ್ ತಗೊಂಡು ಹೊಕ್ಕದಿರ್ತೀಯ ನೀನ? ನನ್ನ ಮಗನೇ ನೀನ ಏನ
ಹಾಯ್, ನೀವಾ
ನಮ್ಮ ನರೇಶ್ ಅಣ್ಣನೊಂದು
ಆಡಿಸ್ತೀಯ ನಮಗೆ?
ಬ್ಯಾಂಕಿನಾರ?
ಕೊಲ್ಬಡಿ ಮಾರ್ರೆ.
ಅಮ್ಮ.
ದಿವ್ಯಾ ಕೊಲ್ತೀರಾ ನೀವು?
ನನ್ನ ಅಣ್ಣನ ಮೈ ಮುಡ್ದನ್ ಯಾವನ್ನೇ ಬೆಚ್ಚುವುದಿಲ್ಲ.
ನೀ ಯಾವನ?
ಅಯ್ಯಬ್ಯಾವ್, ನಂಗೂ ನನ್ನ ನರೇಶಣ್ಣಗೆ ಯಾವ ಸಂಬಂಧ ಇಲ್ಲ. ನರೇಶಣ್ಣೆ ಬೇಕಾದ್ರೆ ನಾಲ್ಕು ಜಾಸ್ತಿ ಹಾಕಿ.
ಸಾಕ ಸಾಕ, ಬ್ಯಾಂಕ ಕಾಂಬ ಬಾ.
ಬಾರ ಬಾರ ಪಾಪ, ನಡಿ ನಡಿ ಬಾ.